Hi, good morning. ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ಟಾಪಿಕ್ನಲ್ಲಿ ನಮ್ಮ ಭಾರತದ ಪ್ರಮುಖ ಅಣುಸ್ಥಾವರಗಳ ಅಣುಸ್ಥಾವರಗಳ ಬಗ್ಗೆ ತಿಳಿದುಕೊಳ್ಳೋಣ. ಏನಿದು ಅಣುಸ್ಥಾವರ ಅಥವಾ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಅಂತ ಅಂದರೆ, ನಾವು ವಿದ್ಯುತ್ತನ್ನು ಉತ್ಪಾದಿಸುವಂಥ ಒಂದು ಪ್ರಕ್ರಿಯೆ. ಇಲ್ಲಿ ಯುರೇನಿಯಂ ಅಥವಾ ಥೋರಿಯಮನ್ನು ಇಂಧನವಾಗಿ ಬಳಸಿಕೊಂಡು ವಿದ್ಯುತ್ತನ್ನು ಉತ್ಪಾದಿಸ್ತಾರೆ. ದೇಶದ ವಿವಿಧ ಕಡೆ ಈ ಒಂದು ಅಣುಸ್ಥಾವರಗಳು ಇದ್ದಾವೆ. ನಾವು ಅದನ್ನ ಈ ಒಂದು ಮ್ಯಾಪ್ನಲ್ಲಿ ನೋಡ್ಬೋದು. ಆ ರಾಜ್ಯಗಳು ಯಾವುವು ಅಂದರೆ ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು ಹಾಗೂ ಉತ್ತರ ಪ್ರದೇಶ್. ಪ್ರಮುಖವಾಗಿ ಈ ಒಂದು ಏಳು ಅಣುಸ್ಥಾವರಗಳನ್ನು ನಾವು ಈ ರಾಜ್ಯಗಳಲ್ಲಿ ನೋಡ್ತೇವೆ ಹಾಗೂ ಎರಡು ನಿರ್ಮಾಣ ಹಂತದಲ್ಲಿ ಕೂಡ ಇದ್ದಾವೆ. ಅವುಗಳನ್ನು ಒಂದೊಂದಾಗಿ ನೋಡೋದಾದರೆ, ಮೊದಲನೇದಾಗಿ ರಾಣಾ ಪ್ರತಾಪ್ ಸಾಗರ ಅಣುವಿದ್ಯುತ್ ಸ್ಥಾವರ, ಇದು ರಾಜಸ್ಥಾನದಲ್ಲಿ ಕಂಡುಬರ್ತದೆ. ಹಾಗೆ ಗುಜರಾತ್ನಲ್ಲಿ ಕಕ್ರಪಾರ ಅಂತ ಇದೆ, ಮಹಾರಾಷ್ಟ್ರದ ತಾರಾಪುರ ಮತ್ತು ಕರ್ನಾಟಕದ ಕೈಗಾ. ತಮಿಳುನಾಡಿನಲ್ಲಿ ಎರಡು ಅಣುವಿದ್ಯುತ್ ಸ್ಥಾವರಗಳು ಇದ್ದಾವೆ. ಒಂದು ಕುಂಡನಕುಲಂ, ಇನ್ನೊಂದು ಕಲ್ಪಕಂ. ಹಾಗೆ ಉತ್ತರ ಪ್ರದೇಶದಲ್ಲಿ ನರೋರಾ ಅಣುವಿದ್ಯುತ್ ಸ್ಥಾಗ ಸ್ಥಾವರ ಇದೆ. ಈ ಒಂದು ಅಣುಸ್ಥಾವರಗಳ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡೋದಾದರೆ, ಭಾರತದ ಒಟ್ಟು ವಿದ್ಯುತ್ ಉತ್ಪಾದನೆಯಲ್ಲಿ ಪರಮಾಣು ವಿದ್ಯುತ್ ಪ್ರಮಾಣ ತ್ರೀ ಪಾಯಿಂಟ್ ಒನ್ ಪರ್ಸೆಂಟೇಜ್ ಇದೆ ಹಾಗೂ ಇದು ಐದನೇ ಅತಿದೊಡ್ಡ ವಿದ್ಯುತ್ ಮೂಲ ಕೂಡ ಆಗಿದೆ. ಭಾರತದ ಮೊದಲ ಒಂದು ಅಣುವಿದ್ಯುತ್ ಸ್ಥಾವರ ಅದು ಮಹಾರಾಷ್ಟ್ರದ ತಾರಾಪುರ ಎಂಬಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿತ್ತು. ಹಾಗೆ ಅತಿ ದೊಡ್ಡದಾದ ಅಣುವಿದ್ಯುತ್ ಉತ್ಪಾದನಾ ಘಟಕ ಎಂದರೆ ಅದು ಇಲ್ಲಿ ತಮಿಳುನಾಡಿನಲ್ಲಿರುವಂತಹ ಕುಂಡನಕುಲಂ. ಈ ಒಂದು ವಿದ್ಯುತ್ ಅಣುಸ್ಥಾವರಗಳನ್ನು ನಿಯಂತ್ರಣ ಮಾಡುವ ಸಂಸ್ಥೆ ಅಂದರೆ ಅದು N P C I L ಅಂತ ಕರಿತೇವೆ. ಅಣುವಿದ್ಯುತ್ ಇಲಾಖೆಯ ಪ್ರಧಾ ಪ್ರಧಾನ ಒಂದು ಕಾರ್ಯನಿರ್ವಹಣೆಯನ್ನು ನಮ್ಮ ಪ್ರಧಾನಮಂತ್ರಿಗಳ ಅಧೀನದಲ್ಲಿ ನಡೆಯುತ್ತದೆ.
ಹಾಗೆ ನಮ್ಮ ಕರ್ನಾಟಕದ ಕೈಗಾ ಅಣು ಸ್ಥಾವರದ ಬಗ್ಗೆ ನಾವು ಸ್ವಲ್ಪನಾದರೂ ತಿಳಿದುಕೊಳ್ಳಲೇಬೇಕು. ಈ ಒಂದು ಕೈಗಾ ಅಣು ಸ್ಥಾವರವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೈಗಾ ಎಂಬಲ್ಲಿ ಇದೆ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನಿರ್ಮಾಣ ಪ್ರಾರಂಭಿಸಿ ಎರಡು ಸಾವಿರದಲ್ಲಿ ಮುಕ್ತಾಯವಾಯಿತು. ಅಂದರೆ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಯಿಂದ ಈ ಒಂದು ವಿದ್ಯುತ್ ಉತ್ಪಾದನೆಯನ್ನು ಇಲ್ಲಿ ಪ್ರಾರಂಭ ಮಾಡಲಾಯಿತು. ಇಲ್ಲಿ ಒಟ್ಟು ನಾಲ್ಕು ರಿಯಾಕ್ಟರ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಹಾಗೆ ಇದಕ್ಕೆ ಕದ್ರಾ ಅಣಿಕ ಅಣೆಕಟ್ಟಿನಿಂದ ನೀರನ್ನು ಬಳಸ್ತಾ ಇದ್ದಾರೆ. ಇದು ಕಾಳಿ ನದಿಯ ಎಡ ದಂಡೆಯ ಮೇಲೆ ಇದೆ. ಸೊ ಇವತ್ತಿನ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ವಿಡಿಯೋನ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಏನಾದರೂ ನಿಮ್ಮ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. ಮತ್ತೆ ಸಿಗೋಣ.